ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ ಲೈವ್ ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ಹೌದು ಗೈಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ವಾರ ಮನೆ ಮಂದಿ ಉಳಿಬೇಕು ಅಂದರೆ ಫ್ಯಾಮಿಲಿ ಸಪೋರ್ಟ್ ತುಂಬಾ ಮುಖ್ಯ ಆಗಿದೆ. ಸೊ ಆದ್ದರಿಂದ ಮನೆಯಿಂದ ಬರೆದಿರುವಂತಹ ಒಂದು ಲೆಟರ್ಗಳೇನಿದ್ದಾವೆ, ಈ ಒಂದು ಲೆಟರ್ಗಳನ್ನ ಬಿಗ್ ಬಾಸ್ ಅವರು ಡಿಫ್ರೆಂಟ್ ಸ್ಟೈಲ್ನಲ್ಲಿ ಮನೆ ಮಂದಿಗೆ ಕಳಿಸ್ತಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಅದೇ ರೀತಿ ರಘು ಮತ್ತು ಕಾಕ್ರೋಚ್ ಇಬ್ಬರಿಗೂ ಕೂಡ ಲೆಟರ್ ಬಂದಿರುತ್ತೆ. ಬಟ್ ಒಬ್ಬರಿಗೆ ಮಾತ್ರ ಈ ಒಂದು ಲೆಟರ್ನ ಕೊಡ್ತಾ ಇದ್ದಾರೆ. ಅದು ಕೂಡ ಒಂದು ಚಿಕ್ಕ ಆ್ಯಕ್ಟಿವಿಟಿ ಮೂಲಕ. ಅದು ಯಾವ ರೀತಿ ಕೊಡ್ತಾ ಇದ್ದಾರೆ ಏನು ಅಂತ ಹೇಳೋಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ನಂತರ ಈ ಒಂದು ಬಿಗ್ ಬಾಸ್ ಸೀಸನ್ 12ರಲ್ಲಿ ನಿಮ್ಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ. ನಂತರ ಪ್ರೋಮೋ ಆಗಿರ್ಬೋದು, ಏನೇ ಒಂದು ಅಪ್ಡೇಟ್ ನಿಮಗೆ ಯೂಟ್ಯೂಬ್ಗಿಂತ ಮುಂಚೆನೇ ಬೇಕು ಅಂದರೆ ನನ್ನ ಒಂದು ಟೆಲಿಗ್ರಾಮ್ ಚಾನಲ್ description link ಇದೆ, ಅಲ್ಲಿ ಕ್ಲಿಕ್ ಮಾಡೋದ್ರ ಮೂಲಕ ಜಾಯ್ನ್ ಆಗಿ. ಹೌದು ಗೈಸ್, ಮನೆ ಮಂದಿ ಎಲ್ಲರೂ ಕೂಡ ಡಿಫ್ರೆಂಟಾಗಿ ಆ ಒಂದು ಲೆಟರ್ನ ಕೊಡ್ತಾ ಇದ್ದಾರೆ. ಅದರ ಪರವಾಗಿ ರಾಘು ಮತ್ತು ಕಾಕ್ರೋಚ್ಗೆ ಎರಡು ಲೆಟರ್ನ ಕೂಡ ಬಂದಿದೆ. ಅದರಲ್ಲಿ ಒಂದು ಲೆಟರ್ನ ಮಾತ್ರ ಗಾರ್ಡನ್ ಏರಿಯಾದಲ್ಲಿ ಹಲವು ಪತ್ರಗಳನ್ನು ಇಟ್ಟಿದ್ದಾರೆ, ಅಂದರೆ ಎಂಟಿ ಪತ್ರಗಳನ್ನ ಇಟ್ಟಿದ್ದಾರೆ. ಸೊ ಇಬ್ಬರಿಗೂ ಕೂಡ ಬಿಗ್ ಬಾಸ್ ಅವರು ಬಿಟ್ಟಿದ್ದಾರೆ. ಅದರಲ್ಲಿ ಅವರ ಪತ್ರ ಯಾವುದು ಅಂದರೆ ಇಬ್ಬರಲ್ಲಿ ಒಬ್ಬರದ್ದು ಮಾತ್ರ ಆ ಒಂದು ಪತ್ರ ಇಟ್ಟಿದ್ದಾರೆ, ಅದರಲ್ಲಿ ಮಿಕ್ಸ್ ಮಾಡಿ ಇಟ್ಟಿದ್ದಾರೆ. ಆ ಒಂದು ಪತ್ರ ಏನಿದೆ ಅದನ್ನ ಅವರು ಹುಡಿಕೋಬೇಕಾಗಿದೆ. ಇದು ಈ ಒಂದು ಆ ಚಿಕ್ಕ ಆ್ಯಕ್ಟಿವಿಟಿ ಮೂಲಕ ಅವ್ರಿಗೆ ಈ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ. ಮನೆ ಮಂದಿ ಎಲ್ಲರೂ ಕೂಡ ಮನೆ ಒಳಗಡೆ ಕೂತ್ಕೊಂಡು ಆ ಒಂದು ಟಿವಿ ಏನಿದೆ ಟಿವಿಲಿ ಎಲ್ಲರೂ ಕೂಡ ವೀಕ್ಷಣೆ ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಗಿಲ್ಲಿರವರು ತುಂಬಾ ಕಾಮಿಡಿ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ ರಘುರವರು ಅದನ್ನ ಪೂರ್ತಿ ಓಪನ್ ಮಾಡ್ದಲೆ ಸ್ವಲ್ಪ ಮಾತ್ರ ಹೊರ್ಗಡೆಗೆ ಎಳೆದು ಮೇಲ್ಗಡೆ ಬಿಸಿಲಿಗೆ ಹಿಡಿದು ಚೆಕ್ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಯಾವುದೇ ಒಂದು ಲೆಟರ್ ಆದರೂ ಕೂಡ ಅವರ ಅಕ್ಷರ ಏನಿರುತ್ತೆ ಅಂದರೆ ಪೆನ್ನಲ್ಲಿ ಬರೆದಿರುವಂತಹ ಹ್ಯಾಂಡ್ ರೈಟಿಂಗ್ ಏನಿರುತ್ತೆ ಅದು ಬಿಸಿಲಿಗೆ ಟ್ರಾನ್ಸ್ಪರೆಂಟ್ ರೀತಿ ಕಾಣುತ್ತೆ ಅಂತ ಅವರು ಆ ರೀತಿ ಮಾಡ್ತಾ ಇರ್ತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಅವರು ಆ ಒಂದು ಎಂಟಿ ಏನಿದೆ ಆ ಒಂದು ಪತ್ರಗಳನ್ನ ಅರ್ಧ ಹಾಕ್ತಾ ಇರ್ತಾರೆ. ಸೊ ಫೈನಲ್ ಆಗಿ ನೋಡೋದಾದರೆ ಆ ಒಂದು ಪತ್ರ ಕಾಕ್ರೋಚ್ಗೆ ಸಿಕ್ಕಿರೋ ಆಗಿದೆ. ಹೌದು ಗೈಸ್, ಕಾಕ್ರೋಚ್ ಅವರು ಅಲ್ಲೇ ಇತ್ತು, ನಾನು ನೋಡೇ ಇರಲಿಲ್ಲ ಅಂತ ಹೇಳ್ತಾ ಇರ್ತಾರೆ. ಅಷ್ಟಕ್ಕೆ ಆ ಒಂದು ಲೈವ್ನಲ್ಲಿ ಕಟ್ ಮಾಡಿ ನಂತರ ಆ ರಘು ಏನಿದ್ದಾರೆ ಅವರು ವಾಶ್ರೂಮ್ಗೆ ಹೋಗಿ ಮುಖನ ತೊಳ್ಕೊತಾ ಇದ್ದಾರೆ, ಯಾರಿಗೂ ಕೂಡ ಅಳೋದು ಕಾಣಬಾರ್ದು ಅಂತ. ಗಿಲ್ಲಿರವರು ಜೊತೆಗೋಗಿ ಇರಲಿ ಬಾರಣ, ನೆಕ್ಸ್ಟ್ ನಿಂಗೂ ಸಿಕ್ಕೇ ಸಿಗುತ್ತೆ, ನಮಗೂ ಸಿಗುತ್ತೆ ಅಂತ ಸಮಾಧಾನ ಮಾಡ್ತಾ ಇದ್ದಾರೆ. ಈ ರೀತಿ ಒಂದು ಸೂಪರ್ ಟ್ವಿಸ್ಟ್ನ ಬಿಗ್ ಬಾಸ್ ಅವರು ನೀಡಿದ್ದಾರೆ. ಈ ರೀತಿ ಬಿಗ್ ಬಾಸ್ನಲ್ಲಿ ಟಾಸ್ಕ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇದೇ ರೀತಿ ಅಪ್ಡೇಟ್ನ ಮಾಡ್ತಾ ಇರ್ತೀನಿ. ಇನ್ನು ಹೆಚ್ಚಿನ ಅಪ್ಡೇಟ್ಗೋಸ್ಕರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಟೆಲಿಗ್ರಾಮ್ ಚಾನಲ್ ಈ ಕೂಡಲೇ ನೀವು ಸಪೋರ್ಟ್ ಮಾಡಿ ಗೈಸ್. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.